ಇದೇನ್ ಹೇಳಿ?
ಇದು ಇದು ಜಾಗರ.
ಏನೇನು?
ಜಾಗರ ಹೆಣ್ಣಿನ ಕೈಲಿ ಜಾಗಾರನ ಊಹಿಸ್ಬಿಟ್ಟು ಕಳ್ಸನ ಹೆಚ್ಚಿ- ಹೆಚ್ಚಿಸ್ತಾ ಇದೀವಿ ನಾವು.
ಜಾಗಾರ.
ಹೌದಾ?
ಹೆಚ್ಚಿಸ್ಬೇಕು ಅನ್ಬೇಕು, ಕಳ್ಸ ಬಿಡೋದು ಅಂತ ಹೇಳ್ಬಾರ್ದು, ಯಾವತ್ತೂ ಹೆಚ್ಚಿಸ್ಬೇಕು ಅಂತ ಹೇಳ್ಬೇಕು.
ಓಕೆ ಓಕೆ
ಪ್ರತಿಯೊಂದೂ ಅಷ್ಟೇ. ಈಗ ಮನೇಲಿ ಏನೇ ಐಟಮ್ ಖಾಲಿಯಾಗಿದ್ರು ಹೆಚ್ಚಾಗಿದೆ ಹೆಚ್ಚಾಗಿದೆ ಅಂತ ಹೇಳ್ಬೇಕು, ಖಾಲಿಯಾಗಿದೆ ಅಂತ ಹೇಳ್ಬಾರ್ದು.
ನಿಮ್ ಚಿನ್ನು ಕರ್ಕೊಂಬ, ನಿಮ್ ಚಿನ್ನುನ.
ಹಾಗಾಗಿ ಕಳ್ಸನ ಹೆಚ್ಚಿಸ್ಬೇಕು.
ಚಿನ್ನು ಬರೋ.
ಓಕೆ ಓಕೆ ನಮ್ ಕಡೆ ಶಾಸ್ತ್ರ ಇಲ್ಲ ಆಕ್ಚುಲಿ.
ಒಬ್ಬೊಬ್ರ ಮನೆ ಒಂದೊಂದ್ ತರ ಶಾಸ್ತ್ರ.
ಹೌದೌದು. ಹಾ, ಹೋಗವಾ.
ಬಂತು ಕಳ್ಸ.
ವಿಡಿಯೋ ಮಾಡ್ಕೊತಾ ಇದ್ದೀನಿ.
ಸಾಕು, ಎಲ್ಲ ಬರ್ಬೇಕು, ನಾನು ಹಾಕ್ತೀನಿ. ಇತ್ತಮ್ಮನು ಕಳ್ಸ.
ಕಲ್ಸ ಇಲ್ಲೇ ಇದೆ, ಇಲ್ಲೇ ಇದೆ. ಲಗೇಜ್ ಯಾರ್ ಮೇಲಿಂದ ಕೆಳಗೆ ಇಟ್ಕೊಂಡ್ ಬರ್ತಾರೆ ಅಂತ ನಮ್ಮ ಆಂಟಿ ಎಸ್ಕಲೇಟರ್ ಅಲ್ಲಿ ಅಲ್ಲಿಂದ ಕಳ್ಸೋದು, ಇಲ್ಲಿಂದ ಇವ ಆಂಟಿ ಇಸ್ಕೊಳ್ಳೋದು. ಲಗೇಜ್ನ ಯಾರು?
ಮದುವೆ ಎಲ್ಲ ಮುಗಿಸಿ ನಾವು ಚೈತ್ರನ ಗಂಡನ ಮನೆಗೆ ಕಳ್ಸೋದಿಕ್ಕಂತ ನಿಂತಿದ್ವಿ. ಇದೊಂದು ಎಮೋಷ್ನಲ್ ವ್ಲಾಗ್ ಆಗಿರುತ್ತೆ. ನಾನು ಕೂಡ ವ್ಲಾಗ್ ಎಡಿಟ್ ಮಾಡುವಾಗ ಸ್ವಲ್ಪ ಎಮೋಷ್ನಲ್ ಆದೆ.
ಟೆನ್ ಫಿಫ್ಟೀನ್ ಮಿನಿಟ್ಸ್ ಬಿಟ್ಟು ಬರ್ತೀವಿ.
ಅವನೇನು ಕೊಡಂಗಿಲ್ಲ, ಇವ್ನು ನೀನು ಒಬ್ಳು ಕೊಟ್ಟು ಕೊಟ್ಕೊಂಡು ಹೋಗೋದು.
ಇರ್ಲಿ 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 ಬಾಮ್ಮ, ಇರ್ಲಿ ಬಾ ತಾಯಿ, ಅದೇ ಹೇಳೋದು.
ಅಣ್ಣ, ನೀವು ಬರ್ರಿ ಮುಂದೆ.
ಇರ್ಲಿ ಇರ್ಲಿ, ಓಂ ನಮಃ ಶಿವಾಯ.
ನಿಮ್ ಬಾವಂಗು ಮಾಡ್ಕೊ.
ಇರ್ಲಿ ಇರ್ಲಿ, ಮಾಡಿಸ್ಕೊಳ್ಳಿ ಮಾಡಿಸ್ಕೊಳ್ಳಿ.
ಅಣ್ಣ, ನೀವು ಬರ್ರಿ ಮುಂದಕ್ಕೆ. ನೀರು ಕೊಡ್ರಿ, ಅಲ್ಲಿ ಬಾಟ್ಲಿ ನೀರು ಐತಿ. ಕೊಡಿ ಎಲ್ಲ, ಎಲ್ಲ ಕೊಡಿ ಎಲ್ಲ.
ಇನ್ನೆರಡು ಕೊಡು ಹಂಗೆ ಫೋನ್ ಮಾಡೋಣ.
ಇನ್ನೊಂದೆರಡು ಕೊಡು, ಕೈ ಕೊಡು ಇನ್ನೊಂದೆರಡು.
ಅಳ್ಬಾರ್ದು, ಹ್ಮ್ ಅಳ್ಬಾರ್ದು, ಬೇಡ ಬೇಡ, ಕಾಲಿಗೆಲ್ಲ ಬೇಡ. ನನ್ನ ಫ್ರೆಂಡ್ ತಾನೇ ನೀನು, ನನ್ನ ಫ್ರೆಂಡ್.
ಆಯ್ತಾ?
ಆಯ್ತು
ಬನ್ರಿ.
ಬೇಡಪ್ಪ,
ಏ ಬಾ.
ಬರ್ತಾರೆ ಕರ್ಕೊಂಬ ಸಾಕು ಚೈತ್ರ.
ಬನ್ನಿ ನೀವು.
ಇಲ್ಲ ಇಲ್ಲ, ಬೇಡ. ಹಾಂ, ಓಕೆ ಓಕೆ. ಎಲ್ಲೋ ಇಲ್ಲೇ ಐತೆ ಬಾ, ಜಾಸ್ತಿ ದೂರ ಇಲ್ಲ. ಹಾಂ ಹ್ಞೂ.
ಚಪ್ಪಲಿ ಬಿಚ್ಚಿ.
ಆ ಕಡೆಗೆ ಹೋಗ್ರಿ ನೀವೇ ಅಣ್ಣ.
ಹಾಂ,
ಮಗಳಲ್ಲ, ನಿಮ್ಮ ಮಗಳು.
ಚೆನ್ನಾಗಿ ಸಾಕು.
ಈ ಕಡೆಗೆ ಬರವ ನೀನು, ಆ ಕಡೆಗೆ ಹೋಗ
ಬಿಡ್ರಿ, ನಳ್ಬಾರ್ದು. ಬಾ.
ಲಾಡು. ನೀವು ಅವ್ರಿಗೆ ಕೊಡ್ರಿ, ನಿಮ್ಮ ಮಗಳಿಗೆ ಕೊಡ್ರಿ.
ಸಂತು ಸಂತುನ
ಸಂತು ಜ್ಯೂಸ್ ಕೊಟ್ಬಿಡ್ರಿ ಯಾರ ಕೈಲಾರ.
ಏನಂತ ಏನ ಏನಂತ ಕೊಡ್ಬೇಕು?
ನಮ್ಮ ನಮ್ಮ ನೋಡ್ಕೊಳ್ರಿ ಅಂತ.
ನನ್ನ ಕರ್ಕೊಂಡು ಹೋಗ್ಬೇಕು ನೀವು.
ಈಗ ನೀವು ಈ ಕಡೆಗೆ ಬರ್ರಿ, ಅವ್ರಿಗೆ ಕೊಡ್ಬೇಕು ನೀವು ಹೇಳ್ಬಿಟ್ಟು
ನಮ್ಮ ಮಗನ್ನ ನಿಮ್ಮ ಮಗನಂತರ ನಿಮಗ್ ಬಿಟ್ಟಿದ್ದೀವಿ.
ಹ್ಞೂ ನೋಡ್ಕೊಳ್ಳಿ ಅಂತ ಕೊಡ್ರಿ. ನೀವು ಈ ಕಡೆಗೆ ಬನ್ನಿ. ಆಯ್ತು ನಡೀರಿ, ಕಾರ್ ಹತ್ತಿ.
ಅವ್ರಿಗೆ ಸ್ವಲ್ಪ ನಿಮಗೆ ಸ್ವಲ್ಪ.
ಚೆನ್ನಾಗಿ ನೋಡ್ಕೊಳ್ಳಿ. ಅವಳಿಗೆ ಸ್ವಲ್ಪ ಮುಂಗೋಪ, ಬಟ್ ತುಂಬಾ ಸಾಫ್ಟ್ ಅವಳು, ಚೆನ್ನಾಗಿ ಇಟ್ಕೊಳ್ಳಿ.
Don't worry, don't worry. ಆಯ್ತು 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 ಆಯ್ತು, ಬಿಡಿ ಬಿಡಿ ಬಿಡಿ, ತಲೆ ಕೆಡ್ಸ್ಕೊಬೇಡಿ. ಜ್ಯೂಸ್ ಕೊಡ್ಲಾ?
ಸ್ವಲ್ಪ
ಹ್ಮ್.
ಎಲ್ಲ ಹಾರ್ಟ್ ರೇಟ್ ಜಾಸ್ತಿ ಆಗಿರುತ್ತೆ, ನೀವಿಬ್ರು ಶೇರ್ ಮಾಡಿ.
ಹೊಸ ಕಾರ್ ನಿಂತದ ಐತಲ್ಲ ಕೀ ತಮ್ಮ.
ಬೇಡ ಇದೆ.
ಅವು ಕಳಿಸ್ದವ್ರನ್ನ ಆಮೇಲೆ ಮಿಕ್ಕಿದ್ದು ಯಾರು ಮೂರು ಜನ ಕುಂಡಿಸ್ಕೊಂಡು ಮುಂದೆ ನೀವಿಬ್ರು ಕೂತ್ಕೊಳ್ಳಿ. ಹಾಂ, ಹ್ಞೂ, ತಾಂಬ ಕಾರ್ ಅದು ಕೊಡು ಮಮ್ಮಿಗೆ. ಎಲ್ಲಿ ಕೊಡು, ಕೊಡು ತಾಂಬ ಕಾರ್.
ಕುಡೀರಿ. ಇಲ್ಲೂ ಹಿಂಗೆ ಮಾಡ್ತಾವ್ರೆ, ಬರೀ ಅರ್ಧ.
ಅಷ್ಟೇ ಅವಳು.
ಸ್ವಲ್ಪ ಚೆನ್ನಾಗಿ ಸ್ವಲ್ಪ ಮಾಡಿ.
ಚೈತ್ರ ನಾಳೆ ವಿಡಿಯೋ ಎಲ್ಲ ನೋಡಂಗ್ ಬೈತಾಳೆ.
ಅಪ್ಪಾಜಿ ಬರ್ತೀನಿ, ಬಾಯ್.
ಹೆಣ್ಮಕ್ಳೆಲ್ಲ ನೋಡಾಕ್ತಾರೆ, ಯಾಕೆ ಈ ಹುಡುಗಿರ್ ಹಿಂಗ್ ಅಳ್ತಿದಾರೆ ಅಂತ.
ನಿಮ್ಗೆ ಇನ್ನೂ ಗೊತ್ತಾಗಿಲ್ಲ ಏನೋ ಕಲ್ತಾರೆ ಅಂತ.
ಸಾಕು ಬಿಡು ಚೈತ್ರ, ಜಾಸ್ತಿ ಅಳ್ಬೇಡ.
ಚೋಟ ಖುಷಿಯಾಗಿ ಹೋಗ್ಬೇಕು, ಖುಷಿಯಾಗಿ ಹೋಗ್ಬೇಕು.
ನಗ್ಸೋ ನೀನೇ ಒಂಚೂರು ಅವಳು.
ಅಳ್ಬಾರ್ದು.
ಬಾಯ್ ನವಿ, thanks ಮದ್ವೆಗೆ ತುಂಬ ನಮ್ಮ ಮನೆಗೆ ಒಳ್ಳೆ ಅಳಿಯಾಗಿದ್ಯಾ. Thank you so much. Bye. Bye.
Bye, God bless you.
ನಿಮ್ಮ ಆರೋಗ್ಯ ಕಡೆ ನೋಡ್ಕೊಳ್ಳಿ. ಆಯ್ತು, ಅಮ್ಮನ್ ಜಾಸ್ತಿ ಕಾಣಕ್
ನೀನ್ ಹೆಂಗ್ ಬರ್ತೀಯ?
ಮಾತ್ರೆ ತಗೊಳ್ಳಿ, ಟೈಮ್ ಕರೆಕ್ಟಾಗಿ ಊಟ ಮಾಡಿ.
ನಮ್ಮನೆ ಆಸ್ತಿ ಇವಳು, ನಮ್ಮನೆ ನಗು.
ಸಾಕು ಕಣೆ, ಅಯ್ಯೋ ಹತ್ತಿದ್ದು ಚೈತ್ರ, ಸೀರಿಯಸ್ಲಿ ಸುಮ್ಮನೆ ಇರು.
ಏನೇ ತಪ್ಪು ಮಾಡಿದ್ರು
ಅಯ್ಯೋ, ಹಿಂಗ್ ಬಿಕ್ಕಿದ್ರೆ ಹೆಂಗೆ?
ಚೆನ್ನಾಗಿ ನೋಡ್ಕೊಂತಾರೆ, ಸುಮ್ಮನೆ ಇರಿ, ಅಳಬೇಡಿ.
ಬಾಯ್ ಬಾಯ್, ಬರ್ತೀನಿ ಬರ್ತೀನಿ.
ಅದ್ರ ಬಗ್ಗೆ
ಬಾಯ್ ಸಂತು, ಹ್ಯಾಪಿ ಜರ್ನಿ. ಚೈತ್ರ ಜೊತೆ ಹೊಸ ಜರ್ನಿ.
ನಿಮ್ದು ಜರ್ನಿ
ಹೌದು.
ತುಂಬಾ ಚೆನ್ನಾಗಾಯ್ತು ಅಂತ
ಹಾ, ನೀವು ಸ್ಟಾರ್ಟ್ ಮಾಡಿಲ್ಲ ಅಂದ್ರೆ ಅಳ್ತಾನೆ. Bye bye, see you guys. Bye Chaitra, bye.
ಪ್ರತಿಯೊಂದು ಹೆಣ್ಮಕ್ಳಿಗೂ ಈ ಸಿಚುವೇಶನ್ ಮನಸ್ಸಿಗೆ ತುಂಬ ಭಾರವಾಗಿರುವಂಥ ಕ್ಷಣ ಆಗಿರುತ್ತೆ. ಸೊ ನಾವಿಲ್ಲಿ ಮುಗಿಸ್ಕೊಂಡು ನಮ್ಮ ಚೈತ್ರನ welcome ಮಾಡೋದಕ್ಕಂತ ಅಲ್ಲಿ ಹೋದ್ವಿ. ಅವ್ರ ಫ್ಯಾಮಿಲಿಯವರೆಲ್ಲ ತುಂಬ ಖುಷಿಯಿಂದ ಚೈತ್ರನ welcome ಮಾಡ್ತಿದ್ರು.
ಚೇರ್ ಕೊಡ.
ಅದ್ರಿಗೆ ಅತಾರ ಸರಿಯಾಗಿರ್ಬೇಕಣ್ಣ. ಇರ್ಲಿ ಬಿಡ, ನಾಳೆ ಹೊಡ್ಕೊಂಡ್ರೆ ಆಯ್ತು.
ಮಾಡ್ತಿದ್ಯಲ್ಲ,
ಹಾ, ಯಾರೋ ಕೊಟ್ರು, ನಾಲ್ಕು ಜನ ಯಾರೋ ಕೊಟ್ರು ವಿಡಿಯೋ ಮಾಡಕ್ಕಂದ್ರಲ್ಲ.
ಫೋನ್ ಅಲ್ಲಿ ಇವಾಗ ನನ್ನ ಕೈಲಿ ಇತ್ತು, ಕೊಟ್ಟೆ.
ಅಲ್ಲಿದೆ ಅಲ್ಲಿ.
ಒಂಚೂರು ಸೈಡ್ ಪಾಪ. ಇರು ಇರು ಮಗ್ನೆ, ಇವಾಗೆಲ್ಲ ಇರು.
ಸ್ವಲ್ಪ ಬರ್ಲಿ ಇರಿ, ತುಳಿಲ್ಲ.
ಹೊಡೀರಿ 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 ಹೊಡೀರಿ. ಓ, ಕ್ಯಾಮ್ರಾಮನ್ಗಳೆಲ್ಲ ರೆಡಿ ಇದ್ದಾರಾ?
ಎಲ್ಲ ರೆಡಿ ಇದೆ.
Okay okay, take up.
ಇಟ್ಕೋ ಇಟ್ಕೋ, ಇರ ಇರ, ಇಬ್ಬರು ಬರ್ಲಿ ಒಳಗೆ ಇರೇ, ಇಬ್ಬರು ಒಳಗೆ ಬಂದಿಲ್ಲ.
ಮನೆ ಬೆಳಗ್ತಾ ಇದ್ದಾಳೆ ನೋಡಿ ಚೈತ್ರ. ದೇವ್ ಪ್ರಸಾದ ಗೋಬಿ ರೈಸ್ ಇರ್ತಾಳೆ. ನಾಲ್ಕು ಜನ ಗೊಂಬೆಗಳ ಥರ ಕೂತ್ಕೊಂಡಿದ್ದಾರೆ. ಈ ಮಕ್ಕಳೆಲ್ಲ ಸೇರ್ಕೊಂಡು ಎಷ್ಟು ಕ್ಯೂಟ್ ಆಗಿ, ನಿಜವಾಗ್ಲೂ ನೀವು ಎಂಟರ್ ಆಗಿ ಎಷ್ಟು ಕ್ಯೂಟ್ ಆಗಿದೆ ಗೊತ್ತಾ? ಹಾ, ಬನ್ನಿ. ಆಕ್ಚುಲಿ ಚೆನ್ನಾಗಿ ಕ್ಯೂಟ್ ಆಗಿ ಮಾಡಿದ್ದಾರೆ.
ಚೈತ್ರನ ಗಂಡನ ಮನೇಲಿ welcome ಮಾಡೋದನ್ನು ನೋಡೋ ಭಾಗ್ಯ ಕೂಡ ನಮ್ದಾಯಿತು. ಸೊ ಅವಳನ್ನ ಅಲ್ಲಿ ಬಿಟ್ಟು ಅಲ್ಲೊಂದು ten fifteen minutes time spend ಮಾಡಿ ಆಮೇಲೆ ನಾವು ಅಲ್ಲಿಂದ ಹೊರಟ್ವಿ. ಸೊ ಹುಡುಗನ ಮನೆ ಇರೋದು ಯಲಹಂಕ ಆ್ಯಂಡ್ ಅಲ್ಲಿಂದ ನಮ್ಮ ಮನೆ ಟೂ ಅವರ್ಸ್ ಜರ್ನಿ ಅಂತೂ ಇತ್ತು ಈ ಟ್ರಾಫಿಕಲ್ಲೆಲ್ಲ ಬರೋ ಅಷ್ಟರಲ್ಲಿ. ಸೊ ಇಲ್ಲಿಗೆ ನಮ್ಮ ಚೈತ್ರ ಮದುವೆಯ ಸೀರೀಸ್ ವ್ಲಾಗ್ ಎಂಡ್ ಆಗುತ್ತೆ. I hope ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ. ಇಷ್ಟ ಆಗಿದ್ದರೆ hit like, share, comment and subscribe.
ಚೈತ್ರ ಅವ್ರ ಮನೆಗ್ ಬಂದ್ರೆ ಸಂತೂಲ್ ಕಳೆ ನೋಡು.
ಆರ್ ತಿಂಗಳಿಂದನೇ ಬಂತು ಬಿಡಿ ಕಳೆ.
Permission granted.
ಏನಕ್ಕೆ?
Hand over.
ಇನ್ಮೇಲೆ ನೀವೆಲ್ಲ ನನ್ನ ಪರ್ಮಿಷನ್ ತಗೋಬೇಕು.
ಇವರು ಇವ್ರು ಎಲ್ಲೇ ಹೋಗ್ಬೇಕಾದ್ರು ಚೈತ್ರ ಕರ್ಕೊಂಡು ಹೋಗ್ಬೇಕಾದ್ರೆ ನನ್ ಮುಖ ನೋಡೋರು, ಓ ಏನ್ ಅನ್ಕೊಂತಾರೆ.
ನೀವು ಹೆಂಗ್ ಇಷ್ಟ ಆಯ್ತಾ?
ಚೆನ್ನಾಗಿದೆ ಆಕ್ಚುಲಿ, ಚೆನ್ನಾಗಿದೆ.
ಯಾರು?
ಕಮ್ ಟು the point, ಹೇಗಾಯ್ತು ಮದ್ವೆ ಎಲ್ಲ ನಿಮ್ಗೆ?
ನಮ್ಗೆಲ್ಲ ಸ್ಟಕ್ ಆಗಿದೆ. ಇನ್ನು ರಿಫ್ರೆಶ್ ಆಗಿ ನೀಟಾಗಿ ಒಂದು ಪೊಸಿಷನ್ ಬರಕ್ಕೆ ಸ್ವಲ್ಪ ಟೈಮ್ ಬೇಕು.
ಸ್ವಲ್ಪ ಟೈಮ್ ಬೇಕು ಇನ್ನು. ಆ ಹ್ಯಾಂಗ್ ಓವರ್ ಅಲ್ಲೇ Patience
Appreciate his patience.
And efforts, hard work ಎಲ್ಲ ನೋಡಿದ್ವಿ.
ಹೌದಾ?
ಎಲ್ಲ ಮದ್ವೆ ಪ್ರಿಪರೇಷನ್ಸ್ ಮಾಡಿರೋದು ಅದು ಸಂಜೆಗೆ ಅವ್ರೊಬ್ರೇ ಪಾಪ ಎಲ್ಲಾ ಕಡೆ ಓಡಾಡ್ಕೊಂಡು ಮಾಡಿದ್ದಾರೆ.
ಹೌದಾ?
ಎಲ್ಲ ತುಂಬಾ ಚೆನ್ನಾಗಾಯ್ತು.
ಎಲ್ಲ ವೆಂಡರ್ಸ್ ಗುಡ್ ಗುಡ್ ವೆಂಡರ್ಸ್ ಸಿಕ್ಕತ್ತೆ ಅಷ್ಟೇ.
ಎಲ್ರಿಗೂ
ಸ್ಯಾಟಿಸ್ಫ್ಯಾಕ್ಷನ್. ಹೌದೌದು.
ಅವರೇ ಅವರೇ ಎಲ್ಲ.
ನಾನು ನಮ್ಮ ಫ್ರೆಂಡ್ಸಿಗೆ
ಅವರೇ ಅವರೇ ಹುಡುಗ ಆಗಿ ಅವರೇ ಎಲ್ಲ ಪ್ರಿಪ್ರೇಷನ್ಸ್ ಮಾಡ್ಕೊಂಡು ಪಾಪ ಮದ್ವೆ ಆಗಿದ್ದು.
ಒಬ್ಬ ಹೊಗಳ್ಬಿಟ್ರು, ಖುಷಿ ಆಗ್ತಾ ಇದೆ.
ಆ ಎಫರ್ಟ್ಸ್ ಗೆ ಒಂದು thank you.
And S, ಎಲ್ಲ ಮದುವೆಗಳ ವ್ಲಾಗ್ಸ್ ಕೂಡ ಮುಗ್ದಿದೆ. ಏನಪ್ಪ ಈ ಹುಡುಗಿ ಯಾವಾಗಲೂ ಮದುವೆ ವ್ಲಾಗ್ಸ್ ಹಾಕ್ತಿರ್ತಾಳೆ ಅಂತ ಅನ್ಕೋಬೇಡಿ. ನೆಕ್ಸ್ಟ್ ಇನ್ನೂ ಇಂಟ್ರೆಸ್ಟಿಂಗ್ ವ್ಲಾಗ್ಸ್ ಬರ್ತಿರುತ್ತೆ, ಮಿಸ್ ಮಾಡದೆ ನೋಡಿ. ಜೊತೆಗೆ thank you so much, ಎಲ್ಲರೂ ನನ್ನ ಈ ಮದುವೆ ವೀಡಿಯೋಸ್ಗೆ ಒಳ್ಳೆ ರೆಸ್ಪಾನ್ಸ್ ಕೊಟ್ಟಿದ್ದೀರಾ. Thank you so much.
ಎಲ್ಲರೂ ಬಾಯ್ ಹೇಳಿ ಹೋಗ್ಲಿ. ಬಾಯ್ ಬಾಯ್.